ಕಾಗೆ ಕಪ್ಪು ಏಕೆ? ಒಂದಾನೊಂದು ಕಾಲದಲ್ಲಿ ಎಲ್ಲ ಹಕ್ಕಿಗಳೂ ಬಣ್ಣ ಬಣ್ಣವಾಗಿ ಮಿನುಗುತ್ತಿದ್ದುದು. ಕಾಗೆಯು ಆ ಕಾಲದಲ್ಲಿ ಬಿಳಿ ಬಿಳಿಯಾಗಿ ಚೆನ್ನಾಗಿ ಹೊಳೆಯುತ್ತಿತ್ತು. ಎಲ್ಲ ಹಕ್ಕಿಗಳು ಅವನ ಸೌಂದರ್ಯವನ್ನು ನೋಡಿ ಅಚ್ಚರಿಪಡುತ್ತಿದ್ದರು. ಒಂದು ದಿನ ದೇವತೆಗಳು ಹಕ್ಕಿಗಳಿಗೆ ಒಂದು ಹೊಸ ಹಬ್ಬವನ್ನು ನಡೆಸಲು ತೀರ್ಮಾನಿಸಿದರು. ಆ ಹಬ್ಬದಲ್ಲಿ ಪ್ರತಿಯೊಬ್ಬ ಹಕ್ಕಿಗೂ ಹೊಸ ಬಣ್ಣವನ್ನು ಕೊಡಬೇಕೆಂದು ನಿಶ್ಚಯವಾಯಿತು. ಬಣ್ಣಗಳ ದೊಡ್ಡ ಪಾತ್ರೆಯಲ್ಲಿ ಕೆಂಪು, ಹಸಿರು, ನೀಲಿ, ಹಳದಿ, ಬಂಗಾರ, ಬೆಳ್ಳಿ ಎಲ್ಲ ಬಣ್ಣಗಳೂ ಸಿದ್ಧವಾಗಿದ್ದವು. ಹಕ್ಕಿಗಳು ಒಂದೊಂದಾಗಿ ಬಂದು ತಮ್ಮ ರೆಕ್ಕೆಗಳಿಗೆ ಬಣ್ಣಗಳನ್ನು ಹಚ್ಚಿಕೊಂಡವು. ನವಿಲು ಅದ್ಭುತವಾದ ನೀಲಿ ಮತ್ತು ಹಸಿರು ಬಣ್ಣವನ್ನು ಪಡೆದು ನೃತ್ಯ ಮಾಡಿತು. ಗೂಬೆ ಚಿನ್ನದ ಬಣ್ಣ ಪಡೆದು ಮಿನುಗಿತು. ಪಾರಿವಾಳ ಬಿಳಿಯ ಬಣ್ಣವನ್ನು ಆರಿಸಿಕೊಂಡಿತು. ಆಗ ಕಾಗೆ ತನ್ನ ತುರ್ತು ತಾಳ್ಮೆಯಿಲ್ಲದೆ ಪಾತ್ರೆಯೊಳಗೆ ನೇರವಾಗಿ ಹಾರಿಬಿಟ್ಟಿತು. ಅವನು ಎಲ್ಲ ಬಣ್ಣಗಳನ್ನೂ ಒಟ್ಟಿಗೆ ಪಡೆಯಬೇಕೆಂದುಕೊಂಡಿದ್ದ. ಆದರೆ ಪಾತ್ರೆಯಲ್ಲಿದ್ದ ಎಲ್ಲಾ ಬಣ್ಣಗಳು ಬೆರೆತು ಕಪ್ಪಾಗಿಬಿಟ್ಟವು. ಕಾಗೆ ಹೊರಗೆ ಬಂದಾಗ ಅವನ ದೇಹ ಸಂಪೂರ್ಣ ಕಪ್ಪಾಗಿತ್ತು. ಅವನು ಬೇಸರಗೊಂಡನು, ಆದರೆ ದೇವತೆ ಹೇಳಿದರು. ಇದು ನಿನ್ನ ಲೋಭದ ಫಲ. ಆದರೆ ಚಿಂತೆ ಬೇಡ. ನಿನ್ನ ಕಪ್ಪು ಬಣ್ಣವೇ ನಿನ್ನ ವೈಶಿಷ್ಟ್ಯ. ನೀನು ಜ್ಞಾನ, ಎಚ್ಚರಿಕೆ ಮತ್ತು ಶಕ್ತಿಯ ಸಂಕೇತವಾಗುವೆ. ಆ ದಿನದಿಂದ ಕಾಗೆ ಕಪ್ಪಾಗಿದೆ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಪಾಠ: ಅತಿಯಾದ ಆಸೆ ಒಳ್ಳೆಯದನ್ನು ಕೆಟ್ಟದಾಗಿ ಮಾಡುತ್ತದೆ. ತಾಳ್ಮೆ ಇಟ್ಟರೆ ಉತ್ತಮ ಫಲ ಸಿಗುತ್ತದೆ.